ಹಾಯ್ ಹಲೋ ಎಲ್ಲರೂ ಹೆಂಗಿದ್ರಿ? ಚಲೋ ಅದಿರಲ್ಲ? Welcome back to my Radhakrishna channel. ಇವತ್ತು ಸ್ಪೆಷಲ್ ಅದ ರೀ, ಇವತ್ತು ಏಕಾದಶಿ ಅದ ರೀ. ಏಕಾದಶಿ ಹೆಂಗೆ ಮಾಡ್ತೀನಿ ನೋಡೋರು ಬರ್ರಿ. ಮೊದ್ಲು ಸ್ನಾನ ಮಾಡಿಕೊಂಡು ವಿಷ್ಣು ಸಹಸ್ರನಾಮ ಓದ್ಲತ್ತೇನೆ ರೀ. ಇವತ್ತು ಸ್ಪೆಷಲ್ ಅದ. ವಿಷ್ಣು ಸಹಸ್ರನಾಮ ಓದಿದ ಮೇಲೆ ಮುಂದಿನ ಕೆಲಸ. ಏಕಾದಶಿ ದಿನ ಕಂಪಲ್ಸರಿ ಓದ್ಬೇಕಾಯ್ತದ ರೀ. ಯಾವ ದಿನ ತಪ್ಸರು ಏಕಾದಶಿ ದಿನ ತಪ್ಸಂಗಿಲ್ಲ. ಪ್ರತಿ ಏಕಾದಶಿ ಮಾಡ್ತೀನಿ ರೀ. 15 ದಿವ್ಸಕ್ಕೆ ಒಂದು ಸಲ ಬರ್ತದಲ್ಲ, ಪ್ರತಿ ಏಕಾದಶಿ ಮಾಡ್ತೀನಿ. ಅತ್ಯಂತ ಪುಣ್ಯವಾದ ದಿನ ಅದ ರೀ ಇದು ಏಕಾದಶಿ. ಪ್ರತಿ ಏಕಾದಶಿ ಒಂದೂ ಮಿಸ್ ಮಾಡಲ್ಲ. ಓದೋದಾಯಿತು. ಓದೋದಾಗಿದ್ಮೇಲೆ ನನ್ನ ಮಗನಿಗೆ ಅವ್ರ ಪಪ್ಪ ಬಂದಾರ ಇವತ್ತು. ಹೈದ್ರಾಬಾದ್ಗೆ ಇರ್ತಾರೆ ಪಪ್ಪ ಬಂದಾರ. ಅದಕ್ಕೆ ಮಕ್ಕಳಿಗೆ ಅವರಿಗೆ ಅಂಥೇಳಿ ಬೆಂಡೆಕಾಯಿ ತಂದಿರು. ಬೆಂಡೆಕಾಯಿ ಪಲ್ಯ ಮಾಡ್ಲತ್ತೀನಿ ನೋಡ್ರಿ. ಬೆಂಡೆಕಾಯಿ ಎಲ್ಲ ಹುರ್ಕೊಂಡು ಚಂದಾಗಿ ಹುರ್ಕೊಂಡು ಸ್ವಲ್ಪ ಕಣ್ಣು ಬೀಳತನ ಹುರ್ಕೋಬೇಕು. ಹುರ್ಕೊಂಡು ಪಲ್ಯ ಮಾಡಿ ಚಪಾತಿ ಮಾಡಿ ಮಗನಿಗೆ ಟಿಫನ್ ಅದು ಕಟ್ಲತ್ತೀನಿ ನೋಡ್ರಿ. ಮಗನಿಗೆ ಟಿಫನ್ ಹಾಕ್ಲತ್ತೀನಿ. ಪಲ್ಯ ಹಾಕ್ಲತ್ತೀನಿ ನೋಡ್ರಿ ಟಿಫನ್ದಾಗ. ಪಲ್ಯ ಚಪಾತಿ ಅವನಿಗೆ ಟಿಫನ್ ಕಟ್ಟಿ ಕಳಿಸ್ದೆ ಅವನಿಗೀಗ. ಒಂದು ಆ್ಯಪಲ್ನೂ ಕೊಡ್ತೀನಿ ರೀ. ಯಾವುದಾದ್ರೂ ಫ್ರೂಟ್ ಇದ್ದರೆ ಅದು ಕೊಡ್ತೀನಿ. ಆ್ಯಪಲ್ ಇತ್ತು ಆ್ಯಪಲು, ಸಂತ್ರ, ಬನಾನಾ. ಟಿಫನ್ ಜೊತೆ ಫ್ರೂಟ್ಸ್ ಅದು ಕೊಟ್ಟು ಕಳಿಸ್ತೀನಿ. ಕ್ಯಾರೆಟು ಅದು ಏನಿತ್ತು ಅದು ಕೊಟ್ಟು ಕಳಿಸ್ತೀನಿ. ಥೋಡೆ ಹಾಕಿ ಥೋಡೆ ಹಾಕ್ಲತ್ತ ನೋಡ್ರಿ ನನ್ನ ಮಗ. ತಿಂಬಂಗೆ ಇಲ್ರಿ ಭಾಳ, ಇಷ್ಟಿಷ್ಟು ಇಷ್ಟು ತಿಂತಾನ. ಸ್ವಲ್ಪ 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 ಹಾಕು ಮಮ್ಮಿ, ಸ್ವಲ್ಪ ಹಾಕು ಮಮ್ಮಿ ಅಲ್ಲತ್ತ ನೋಡ್ರಿ. ಟಿಫಿನ್ ಜೊತೆ ಅದು ಸ್ವಲ್ಪ ಇತ್ತಂದ್ರೆ ಮಕ್ಕಳಿಗೆ ಹೊಟ್ಟೆ ತುಂಬ್ತದ, ಇಲ್ದ್ರ ಬರತನ ಹಾಗೆ ಹಸು ಆಯ್ತವ ಮತ್ತು ಮಕ್ಕಳಿಗೆ. ಅದಕ್ಕೆ ಆ್ಯಪಲ್ ಮತ್ತು ಚಪಾತಿ ಪಲ್ಯ ಕಟ್ಲತ್ತೀನಿ ಮಗನಿಗೆ. ನಂದು ಇವತ್ತು ಉಪವಾಸ ಅದ, ನಾ ಏನು ಊಟ ಮಾಡಂಗಿಲ್ಲ ಇವತ್ತು. ಅವನಿಗೆ ಕಟ್ಟಿ ಕೊಟ್ರೆ ಮುಂದಿನ ಕೆಲಸ ಮಾಡ್ಕೋತ ಕೂಡ್ಲಿಕ್ಕೆ ಬರ್ತದೆ. ಆಯ್ತು ನೋಡಿ, ಟಿಫನ್ ರೆಡಿ ಆಯ್ತು ನನ್ನ ಮಗಂದು. ಸ್ವಲ್ಪ ಏನಾದರೂ ನಾಷ್ಟ ಮಾಡಿ ಹೋಯ್ತಾನೆ ಸ್ಕೂಲಿಗೆ. ನನ್ನ ಮಗನಿಗೆ ಟಿಫನ್ ಕಟ್ಕೊಟ್ರಿ. ನಾ ಇವತ್ತು ಏಕಾದಶಿ ಇದ್ದಿ ಕಡೆಂದು ನಮ್ಮೂರಾಗ ವಿಠ್ಠಲ ರುಕ್ಮಿಣಿದು ಗುಡಿ ಅದ ರೀ. ಗುಡಿಗೆ ಹೋಗಿ ದರ್ಶನ ಮಾಡ್ಕೊಂಡು ದೇವರಿಗೆ ಪ್ರದಕ್ಷಿಣೆ ಹಾಕಿ ಬಂದು ನೋಡ್ರಿ. ಸ್ಪೆಷಲ್ ಡೇ ಅದಲ್ಲ ಏಕಾದಶಿ ಇದ್ದಿ ಕಡೆಯಿಂದ ಹೋಗಿ ಬಂದ್ರಿ. ಸ್ವಲ್ಪ ಬಾಳೆಹಣ್ಣು ಒಂದಿಷ್ಟು ಹಾಲು ತೊಗೋಬೇಕಂಥೇಳಿ ತೊಗೊಲತ್ತೀನಿ ನೋಡ್ರಿ ಸ್ವಲ್ಪ. ಇವತ್ತು ಏಕಾದಶಿ ಇದ್ದಿ ಕಡೆಯಿಂದ ಮನೆಗೆ ಇರ್ಬೇಕು ಅನ್ಕೊಂಡ್ರೇವಿ ರೀ. ಆದ್ರೆ ಸಡನ್ಲಿ ಒಂದು ಫೋನ್ ಬಂತು. ನಮ್ಮ ಅಣ್ಣ ತಮ್ಕಿ, ನಮ್ಮ ಭಾವವ್ರ ಮಗ, ನಮ್ಮ ಅಣ್ಣ ತಮ್ಕಿ ನಮ್ಮ ಭಾವವ್ರ ಮಗನಿಗೆ ಆರಾಮಿಲ್ಲ ಅಂತ ಫೋನ್ ಹಚ್ಚಿರು. ಅದಕ್ಕೆ ನಡೆದಿದ್ದೇವೆ ರೀ, ಹಾಸ್ಪಿಟಲ್ ನಡೆದಿದ್ದೇವೆ ಬೀದರ್ಕ.
ಬೈಕ್ ಮೇಲಿದ್ದೆ ನೋಡ್ರಿ, ಸ್ಕಾರ್ಫ್ ಕಟ್ಕೊಂಡಿದ್ದೆ ಸ್ವಲ್ಪ ಮುಖಕ್ಕೆ ಅದು ಬಿಸಿಲು ಬಡಿತದೆ ಅಂತೇಳಿ ಸ್ಕಾರ್ಫ್ ಕಟ್ಕೊಂಡಿದ್ದೆ. ರೋಡ್ ಮೇಲೆ ನಡೆದೆ ನೋಡ್ರಿ, ಮುಖಕ್ಕೆ ಸ್ಕಾರ್ಫ್ ಕಟ್ಕೊಂಡಿದ್ದೆ, ಚಸ್ಮಾ ಹಚ್ಕೊಂಡಿದ್ದೆ ರೀ, ಕಣ್ಣಾಗಿದು ಬೀಳ್ತಾವ ಅಂಥೇಳಿ. ಟೂಲ್ ಗೇಟ್ ಬಂತು ನೋಡ್ರಿ ಇಲ್ಲಿ. ಹಾಗೆ ಸುಮ್ಮ ವೀಡಿಯೋ ಮಾಡ್ಲತ್ತೀನಿ ರೀ, ನೋಡಮ್ಮಿ ಅಂಥೇಳಿ. ನಮ್ಮ ಮನೆಯವ್ರು ಇಂಥವೆಲ್ಲ ಇಷ್ಟ ಆಗಲ್ಲ ರೀ ಅವರಿಗೆಲ್ಲ. ಹಾಸ್ಪಿಟ್ಲಿಗೆ ಬಂದೆ ನೋಡ್ರಿ, ನನ್ನ ಮಗ ನಡ್ದಾನ. ಇಲ್ಲಿಲ್ಲ ಪೇಷಂಟ್ ಮ್ಯಾಗ ಹರ ಅಂತಂದ್ರೆ ಮ್ಯಾಗ ನಡ್ದೆ ನೋಡ್ರಿ ಇಲ್ಲಿ. ಅವನಿಗೆ ಆರಾಮಿಲ್ಲ ಅಂತೇಳಿ ಹಾಸ್ಪಿಟಲ್ದಾಗ ಅಡ್ಮಿಟ್ ಮಾಡಿದ್ವಿ ಅಂತ ಫೋನ್ ಬಂತ್ರಿ. ಇಲ್ಲಾಂದ್ರೆ ಹೋಗೋ ಪ್ರೋಗ್ರಾಮ್ ಇದ್ದಿಲ್ಲ. ಏಕಾದಶಿ ಇದ್ದ ಕಡೆಯಿಂದ ಮನೆಗೆ ಇದ್ದು ದೇವ್ರ ಪೂಜೆ ಅದು ಇದು ಮಾಡಾರಂತ ಅನ್ಕೊಂಡ. ಅಂದ್ರೆ ಎಲ್ಲ ಮುಗಿಸಿ ಪಟ್ಟಂತ ಮುಗಿಸಿ ಮತ್ತು ಹಾಸ್ಪಿಟಲ್ಗೆ ಬರ್ಬೇಕಂತೇಳಿ ಬೀದರ್ಗೆ ಬಂದೀವಿ ರೀ ಹಾಸ್ಪಿಟಲ್ಗೆ. ಅಲ್ಲಿ ವಿಡಿಯೋ ಮಾಡ್ಲಾಕ ಆಗಿಲ್ಲ ರೀ, ಸಾರಿ. ಯಾಕಂದ್ರೆ ಅಲ್ಲೆಲ್ಲ ಇದು ಇರ್ತದೆ, ವಿಡಿಯೋ ಮಾಡ್ರೆ ಸರಿಯಾಗಿ ಅನ್ಸಲ್ಲ ಅಂಥೇಳಿ ಅಲ್ಲಿ ವಿಡಿಯೋ ಮಾಡಿಲ್ಲ ರೀ. ಅವರಿಗೆ ಭೇಟಿ ಮಾಡಿ ಮಾತಾಡಿಸಿ ಮತ್ತು ವಾಪಸ್ ಬರುವಾಗ ಮತ್ತೆ ವಿಡಿಯೋ ಮಾಡ್ಕೊಂಡಿದ್ದೆ ನೋಡಿರಿ. ಕಾರಂಜ ಜಲಾಶಯ ಅಂತ ಹತ್ತದ್ರಿ, ಅಲ್ಲೊಂದು ಡ್ಯಾಮ್ ಹತ್ತದ ಜಲಾಶಯ, ತುಂಬಿ ನೀರು ಹರ್ಲತ್ತ ನೋಡ್ರಿ. ಒಂದೇ ಗೇಟಿಗೆ ನೀರು ಬಿಟ್ಟಾರ, ಫಾಸ್ಟಾಗಿ ನೀರು ಹೊಂಟಾವ. ಸುಮ್ಮ ಹಾಗೆ ವಿಡಿಯೋ ಮಾಡ್ಕೋತ ಬಂದೆ ನೋಡ್ರಿ. ಒಂದೇ ಗೇಟಿಗೆ ನೀರು ಬಿಟ್ಟ ಫಾಸ್ಟಾಗಿ. ಹೆಚ್ಚು ನೀರು ಇದ್ದಂದ್ರೆ 2-3 ಗೇಟ್ ತೆರಿತಾರೆ ರೀ. ಕಾರಂಜ ಜಲಾಶಯ ಅಂತ್ರಿ ಬೀದರ್ದು ಕಾರಂಜ ಜಲಾಶಯ. ನಮ್ಮದು ಊರು ಬಾಜುನೇ ತುಗಾವೆ ಅಂತ ಹತ್ತದ, ಆ ಊರು ಬಲ್ಲಿ ಹತ್ತದಿದ್ರು ಡ್ಯಾಮು. ಹಾಗೆ ಸುಮ್ಮ ವೀಡಿಯೋ ಮಾಡ್ಕೋತ ಹೊಂಟೀವಿ ನೋಡ್ರಿ. ಹೆಂಗದ ಹಾದಾಗೆಲ್ಲ ಡ್ಯಾಮ್ ನೋಡ್ಲಕ್ಕ ಸರಿಯಾಗದ ಅದ ರೀ. ಆ ಕಡೆ ಇನ್ನೂ ಗಾರ್ಡನು ಅದು ಇದು ಮಾಡ್ಯಾರ ರೀ. ಆ ಕಡೆ ಬಾಜು ಹೋದ್ರೆ ಅಂದ್ರೆ ಇಳ್ದು ಬಾಜು ಹೋಗ್ಬೇಕಾಯ್ತದ. ಇದು ರೋಡ್ ಸೈಡ್ ಇದ್ದ ಕಡೆಯಿಂದ ರೋಡ್ ಸೈಡ್. ಮತ್ತು ನಮ್ಮ ಊರು ಸನಿ ಬರ್ತಾ ಬರ್ತಾ ಅಲ್ಲೊಂದು ಹೊಲ ಕಾಣಿಸ್ತು. ಹೊಲದಾಗ ನವಿಲು ಕಾಳುಗಳೆಲ್ಲ ಆಯ್ಕೊಂಡು ತಿಲ್ಲತ್ತಿತ್ತು. ಅದು ನೋಡಿದೆ ನೋಡ್ರಿ, ಚಂದ ನೋಡಿ ಮತ್ತು ವಿಡಿಯೋ ಇಳಿಸ್ಕೊಂಡಿದ್ದೆ. ಕಾಳೆಲ್ಲ ಆಯ್ಕೊಂಡು ತಿಲ್ಲತ್ತದ ರೀ, ಯಾಕಂದ್ರೆ ರಾಸಿ ಆಗ್ಯಾವಲ್ಲ, ಉದ್ದು ಹೆಸ್ರಿನ ರಾಸಿ ಆಗ್ಯಾವ ಅದ್ರ ಕಡೆಯಿಂದ. ಮತ್ತು ಮನೆಗೆ ಬಂದ್ಮೇಲೆ ಎಲ್ಲಂದ್ರಲ್ಲೇ ಕೆಲಸ ಬಿದ್ದಿತ್ತು, ಭಾಂಡೆ ತಿಕ್ಕಿ ಮನೆ ಸೂಟ್ ಹಾಕಿ, ಮತ್ತು ನಮ್ಮ ಮನೆಯವ್ರದ್ದು ನಾಳೆಗೆ ಊರಿಗೆ ಹೋಯ್ತಾರ, ಅವರಿಗೆಲ್ಲ ಬಟ್ಟೆ ಇದು ಎಲ್ಲ ಬಟ್ಟೆ ಇಸ್ತ್ರಿ ಮಾಡಿ ಮಡ್ಚಿ ಇಕ್ಕಿನಿ ನೋಡ್ರಿ. ಮತ್ತು ರಾತ್ರಿಗೆ ಸ್ವಲ್ಪ ಹಸು ಅದು ಅಂದ್ರೆ ಸ್ವಲ್ಪ ಸಾಬ್ದಾಣಿ ಮಾಡ್ಕೋತೀನಿ ರೀ. ಭಾಳ ಸುಸ್ತಾಲತ್ತಂದ್ರೆ ಸ್ವಲ್ಪ ಸಾಬ್ದಾಣಿ ಮಾಡ್ಕೋತೀನಿ, ಇಲ್ಲಾಂದರೆ ಹಾಲು ಹಣ್ಣು ಮೇಲೆ ನಡೆಸ್ತೀನಿ ರೀ, ಅಡ್ಜಸ್ಟ್ ಮಾಡ್ಕೋತೆ. ಸಾಬ್ದಾಣಿ ಹೆಂಗೆ ಮಾಡ್ಕೋಬೇಕು ನೋಡೋರು ಬರ್ರಿ. ಇದಕ್ಕೇನು ಭಾಳ ಉಪ್ಪು ಖಾರ ಏನು ಹಾಕಂಗಿಲ್ಲ ರೀ, ಸ್ವಲ್ಪ ತೊಗೋಬೇಕು ರೀ. ಒಂದು ಪ್ಲೇಟ್ನಾಗ ಒಂದು ಅರ್ಧ ಪ್ಲೇಟ್ ಆಗೋಷ್ಟು ಸ್ವಲ್ಪ, ಜಾಸ್ತಿ ಸಾಬ್ದಾಣಿ ಭೀ ತಿನ್ಬೇಕಂದ್ರೆ ಜಾಸ್ತಿ ತಿನ್ನಂಗಿಲ್ಲ ರೀ. ಸ್ವಲ್ಪ ಒಂದು ಅರ್ಧ ಪ್ಲೇಟಷ್ಟು ಸಾಬ್ದಾಣಿ ಸ್ವಲ್ಪ ಒಂದು ಅರ್ಧ ಗಂಟೆ ನೆಂದ್ರೆ ಸಾಕು ರೀ. ಅದು ಚಂದ ತೊಳ್ದು ಒಂದು ಅರ್ಧ ಗಂಟೆ ನೆನೆ ಇಡಬೇಕು ಸಾಬ್ದಾಣಿಗೆ. ಸ್ವಲ್ಪ ಉದುರು ಉದುರು ಸರಿಯಾಗಿ ಆಯ್ತಾವೆ ರೀ. ನೀರು ಹಾಕಿ ಸ್ವಲ್ಪ ನೆನೆ ಇಡ್ಲತ್ತೀನಿ ನೋಡಿರಿ, ಸ್ವಲ್ಪ ಮುಚ್ಚಿಡಬೇಕು. ಅರ್ಧ ಗಂಟೆ ಆದ್ಮೇಲೆ ನೆನಿತಾವ, ಸರಿಯಾಗಿ ಆಯ್ತದ ಅದು.
ಅದು ನೆನಿಲಕ್ಕೆ ಇಟ್ಟು ಮತ್ತು ನಮ್ಮ ಮನೆಯವ್ರಿಗೆ ಮಕ್ಕಳಿಗೆ ಉಪ್ಪಿಟ್ಟು ಮಾಡಂತಂದರು. ಉಪ್ಪಿಟ್ಟು ಮಾಡ್ಲಕ್ಕ ರವೆ ಚಂದ ಹುರ್ಕೊಂಡಿನಿ ನೋಡ್ರಿ. ಕೆಂಪಾಗಿ ರವೆ ಹುರ್ಕೋಬೇಕ್ರಿ. ರವೆ ಹುರ್ಕೊಂಬದ್ರಾಗೆ ಅದರ ಉಪ್ಪಿಟ್ಟು ಟೇಸ್ಟ್ ಅನ್ನೋದು. ಸಿಮ್ಮ ಉರಿ ಇಟ್ಟು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಚಂದ ಕೈ ಆಡ್ಸ್ಕೊತ ಹುರ್ಕೋಬೇಕ್ರಿ. ಹುರ್ಕೊಂಡು ಬಾಜಿಗಿಟ್ಟ ಈಗ ಉಪ್ಪಿಟ್ಟು ಮಾಡ್ಬೇಕಂಥೇಳಿ ಬಾಣ್ಲಿದಾಗ ಎಣ್ಣೆ ಹಾಕೊಂಡಿನಿ ನೋಡ್ರಿ. ನಾ ಹೆಂಗೆ ಮಾಡ್ತೀನಿ ನೋಡ್ರಿ, ನೀವೆಲ್ಲ ಹೆಂಗೆ ಮಾಡ್ತೀರೋ ಏನೋ ಗೊತ್ತಿಲ್ಲ. ಎಣ್ಣೆ ಕಾಯ್ದ್ಮೇಲೆ ಜೀರಿಗೆ ಸಾಸಿವೆ ಹಾಕಿನಿ ನೋಡ್ರಿ. ಹಾಕಿ ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಲಾಸ್ಟಿಗೆ ಹಾಕ್ತಾರೆ, ಈಗಿಲ್ಲ. ಕರಿಬೇವು ಹಾಕಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಶೇಂಗಾ ಇದ್ರೆ ಭೀ ಹಾಕ್ಬೇಕ್ರಿ. ನಮ್ಮ ಮನೆಯವ್ರಿಗೆ ಶೇಂಗಾ ಇಷ್ಟ ಆಗಲ್ಲ, ಅದಕ್ಕೆ ಹಾಕಿಲ್ಲ. ಹಾಕಿ ಸ್ವಲ್ಪ ಕೆಂಪಾಗತನ ಇಡಬೇಕು. ನೋಡ್ರಿ ಹೆಂಗೈತಾವ ನಾ ಮಾಡೋ ರೆಸಿಪಿಗಳು. ನಿಮಗೆಲ್ಲ ಇಷ್ಟ ಆದ್ರೆ ಕಮೆಂಟ್ನಾಗ ಹಾಕ್ರಿ. ಮತ್ತೇನಾದರೂ ನಿಮ್ಗೆ ಬೇಕಂದ್ರೆ ಆ ಅಡುಗೆ ಬೇಕಂದ್ರೆ ಕಮೆಂಟ್ದಾಗ ಹೇಳ್ರಿ, ಕಮೆಂಟ್ ಹಾಕ್ರಿ. ಅದ್ರ ಮೇಲೆ ಮತ್ತು ಸ್ಪೆಷಲ್ ವೀಡಿಯೋ ಮಾಡಿ ಹಾಕ್ತೀನಿ. ಆಯ್ತು, ಕೆಂಪಾಗ್ಯಾವ ನೋಡ್ರಿ. ಇದ್ರಾಗ ನೀರು ಹಾಕ್ಕೊಂಡು ನೀರು ಕುದಿ ಬರತನ ಸ್ವಲ್ಪ ವೇಟ್ ಮಾಡ್ಬೇಕು ರೀ. ಸ್ವಲ್ಪ ಜಾಸ್ತಿ ಉರಿ ಇಟ್ಟು ಕುದಿ ಬರತನ ಸ್ವಲ್ಪ ವೇಟ್ ಮಾಡಬೇಕು. ಮುಚ್ಚಿಕ್ಬೇಕು. ಖಾರ ಉಪ್ಪು ಎಲ್ಲ ಹಾಕಬೇಕು. ಇದಕ್ಕೆ ಅರ್ಶಿಣ ಹಾಕಲ್ರಿ ನಾ. ಅರ್ಶಿಣ ಹಾಕ್ರೆ ಸ್ವಲ್ಪ ಇದು ಆಗಲ್ಲ ಅಂಥೇಳಿ ವೈಟ್ ಉಪ್ಪಿಟ್ಟೆ ಮಾಡ್ತೀನಿ. ಒಬ್ಬೊಬ್ಬರು ಒಂದೊಂದು ಕಡೆ ಅರ್ಶಿಣ ಹಾಕ್ತಾರೆ ರೀ, ನಾ ಹಾಕಲ್ಲ. ಕುದಿ ಬಂತು ನೋಡ್ರಿ. ಈಗ ಬರ್ರಿ ರವೆ ಹಾಕೋಣ. ರವೆ ಹುರಿದ್ರಾಗೆ ಅದ ರೀ ಮೇನ್ ಉಪ್ಪಿಟ್ಟು ಮಾಡೋದು. ಕಮ್ಮಿ ಉರಿ ಇಟ್ಟು ಕೆಂಪಾಗಿ ರವೆ ಹುರ್ಕೋಬೇಕ್ರಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಅಂದ್ರೆ ಉಪ್ಪಿಟ್ಟು ಟೇಸ್ಟ್ ಆಯ್ತದೆ ರೀ. ಹಾಕೊಂಡು ನೋಡ್ರಿ. ಹಾಕೊಂಡು ಸರಿ ಕಲಿಸ್ಬೇಕ್ರಿ, ಇಲ್ಲಾಂದ್ರೆ ಗಂಟು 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 ಆಯ್ತದ. ಚಲೋ ಕಲ್ಸ್ಕೊಂಡು ಇದಕ್ಕೆ ಸ್ವಲ್ಪ ಕುದಿಲಾಕ ಬಿಡಬೇಕು. ಆಯ್ತು, ರೆಡಿ ಆಯ್ತದ ರೀ ಇದು. ಆಯ್ತು ನೋಡ್ರಿ, ಉಪ್ಪಿಟ್ಟು ರೆಡಿ ಆಯ್ತು ನೋಡ್ರಿ. ನಮ್ಮ ಉಪ್ಪಿಟ್ಟು ಹೆಂಗದ ನೋಡ್ರಿ, ನೋಡಿ ಹೇಳ್ರಿ, ಕಮೆಂಟ್ ಮಾಡಿರಿ. ಉಪ್ಪಿಟ್ಟು ಆದ್ಮೇಲೆ ಮಕ್ಕಳಿಗೆಲ್ಲ ಊಟ ಮಾಡಿಸಿ, ನಮ್ಮ ಮನೆಯವ್ರಿಗೆ ಊಟ ಕೊಟ್ಟು ಮತ್ತು ಲಾಸ್ಟಿಗೆ ಬೆಳ್ಳುಳ್ಳಿ ತೊಗೊಂಡಿದ್ದೆ ರೀ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೆ, ಕರಿಬೇವು ತೊಗೊಂಡಿದ್ದೆ, ಸ್ವಲ್ಪ ಶೇಂಗಾ ತೊಗೊಂಡಿದ್ದೆ, ಮತ್ತು ಪುಟಾಣಿ ಕುಟ್ಕೊಂಡು ಇಟ್ಕೊಂಡಿದ್ದೆ ರೀ ಸಾಬ್ದಾಣಿ ಮಾಡ್ಬೇಕಂಥೇಳಿ. ಪುಟಾಣಿ ಹಿಟ್ಟು ಕುಟ್ಕೊಂಡು ಇಟ್ಕೋಬೇಕು, ಸ್ವಲ್ಪ ದಪ್ಪ ಆದ್ರೆ ನಡೀತದ. ಈ ಸಾಬ್ದಾಣಿದಾಗೆ ಪುಟಾಣಿ ಹಿಟ್ಟು ಮತ್ತು ಸ್ವಲ್ಪ ಉಪ್ಪು ಹಾಕಬೇಕು. ಇಲ್ಲಿ ಬೊಗಣಿ ಇಟ್ಟಿದ್ದೆ ನೋಡ್ರಿ, ಬೊಗಣ್ಯಾಗ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜಾಸ್ತಿನೇ ಹಾಕೋಬೇಕು ಎಣ್ಣೆ, ಭಾಳ ಜಾಸ್ತಿ ಆದ್ರೂ ನಡೆಯಲ್ಲ. ಪುಟಾಣಿ ಹಿಟ್ಟು ಎದಕ್ಕಪ್ಪ ಅಂದ್ರೆ ಉಪ್ಪು ಹಾಕೊಳತ್ತೀನಿ ನೋಡ್ರಿ. ಪುಟಾಣಿ ಹಿಟ್ಟು ಎದಕ್ಕಪ್ಪ ಅಂದ್ರೆ ಇದು ಗರಂ ಹಾಕ್ರ ಗರ್ಮಿನ ಹಾಕ್ರ ಗಂಟು ಗಂಟು ಗಂಟಾಗಿ ಮೆತ್ಕೋತದ್ರಿ. ಅದಕ್ಕೋಸ್ಕರ ಪುಟಾಣಿ ಹಿಟ್ಟು ಹಾಕೋಬೇಕು. ಪುಟಾಣಿ ಹಿಟ್ಟು ಹಾಕೊಂಡ್ರೆ ಗಂಟು ಗಂಟಾಗಿ ಮೆತ್ಕೊಂಬಲ್ರಿ, ಉದುರು ಉದುರಾಗಿ ಬರ್ತದೆ, ಸರಿಯಾಗಿ ಬರ್ತದೆ ಅದು ಸಾಬ್ದಾಣಿ ಮಾಡ್ಲಕ್ಕ. ಟೇಸ್ಟ್ ಭೀ ಆಯ್ತದ, ಮಕ್ಕಳಿಗೆ ಕೊಟ್ರೆ ಭೀ ಚಲೋ ಊಟ ಮಾಡ್ತಾರೆ ರೀ ಮಕ್ಕಳು, ಇಷ್ಟಪಡ್ತಾರೆ ಇದಕ್ಕೆ.
ಸ್ವಲ್ಪ ಇದ್ರಾಗೆ ಉಪ್ಪು, ಪುಟಾಣಿ ಹಿಟ್ಟು ಇದ್ರಾಗೆ ಕಲ್ಸ್ಕೋಬೇಕು. ಕಲ್ಸ್ಕೊಂಡು ಮತ್ತಿಲ್ಲಿ ಫೋಣೆ ಹೊಡ್ಲತ್ತೇನೆ ನೋಡ್ರಿ. ಎಣ್ಣೆದಾಗ ಜೀರಿಗೆ ಸಾಸಿ ಹಾಕ್ಕೊಂಡು ಕರಿಬೇವು, ಮೆಣಸಿಕಾಯಿ, ಬೆಳ್ಳುಳ್ಳಿ ಹಾಕ್ಕೊಂಡು ಅವೆಲ್ಲ ಸ್ವಲ್ಪ ಕೆಂಪಾದ್ಮೇಲೆ ಅದು ಬರ್ಕ್ಬೇಕ್ರಿ. ಬರ್ಕಿ ಜಾಸ್ತಿ ಹೊತ್ತು ಇಡಂಗಿಲ್ಲ ರೀ. ಇದ್ರದ್ದು ಮೇನ್ ಅದೇ ಅದ ನೋಡ್ರಿ. ಜಾಸ್ತಿ ಹೊತ್ತು ಗರಂ ಇಟ್ರಿ ಅಂತಂದ್ರೆ ಅಲ್ಲೇ ಮೆತ್ಕೋತಾವ್ರಿ, ಒಂದಕ್ಕೊಂದು ಶಾಬ್ದಾಣಿ ಮೆತ್ಕೊಂಡು ಶಾಬ್ದಾಣಿನೇ ಹಾಳಾಯ್ತವ, ಟೇಸ್ಟ್ ಬರಲ್ಲ, ಮೆತ್ತಗಾಗಲ್ಲೇ ಮೆತ್ಕೋತಾವ. ಸ್ವಲ್ಪ ಇದು ಕೆಂಪಾಗೋದು ಟಪ್ ಅಂತೇಳಿ ಬರ್ಕಿ ಫಾಸ್ಟ್ ಎಲ್ಲ ಕಡೆ ಕೈ ಆಡಿಸಿ ಒಂದು ನಿಮಿಷದಾಗ ತೆಗ್ದೇ ಬಿಡ್ಬೇಕ್ರಿ. ಜಾಸ್ತಿ ಒಂದು ನಿಮಿಷಕ್ಕಿಂತ ಹೆಚ್ಚಿಗೆ ಜಾಸ್ತಿ ಇಟ್ರಿ ಅಂತಂದ್ರೆ ಅದು ಎಲ್ಲ ಮೆತ್ಕೊಂಡು ಶಾಬ್ದಾಣಿನೇ ಟೇಸ್ಟ್ ಬರಲ್ಲ ರೀ, ಟೇಸ್ಟೇ ಹೊಂಟೋಯ್ತದ ಅದು ಅಷ್ಟು. ಬರ್ಕಿ ನೋಡ್ರಿ, ಬರ್ಕಿ ಸ್ವಲ್ಪ ಕೈ ಆಡಿಸಿ ತೆಕ್ಕೋತೀನಿ ಈಗ ಅರ್ಜೆಂಟು. ಇಲ್ಲಾಂದ್ರೆ ಅಲ್ಲೇ ಬೊಗುಣಿಗೆಲ್ಲ ಮೆತ್ಕೊಂಡು ಒಟ್ಟು ಸರಿಯಾಗಿ ಬರಲ್ಲ ರೀ, ಅದು ಟೇಸ್ಟ್ನೂ ಆಗಂಗಿಲ್ಲ. ಎಲ್ಲ ಸರಿಯಾಗಿ ಕೈ ಆಡ್ಸ್ಕೊಳ್ತೀನಿ ನೋಡ್ರಿ. ಪಟ್ ಅಂತ ಕೈ ಆಡಿಸಿ ಬಾಜು ತೆಗೆದಿಟ್ಕೋಬೇಕ್ರಿ, ಇಲ್ಲಾಂದ್ರೆ ಎಲ್ಲ ಮೆತ್ಕೊಂಡು ಮೆತ್ಕೊಂಡು ಉಂಡೆ ಉಂಡೆ ಆಗ್ಬಿಡ್ತಾವೆ. ಸ್ವಲ್ಪ ಮಾಡ್ಕೋತಾರೆ, ಭಾಳ ಇಲ್ಲ. ತಾಳ್ಕೊಂತು ಅಂದ್ರೆ ನಡೀತದ್ರಿ, ಇಲ್ಲ ಅಂದ್ರೆ ಭಾಳ ಸುಸ್ತಾಗ್ಲತ್ತಿತ್ತು ಅಂದ್ರೆ ಸ್ವಲ್ಪ ಸ್ವಲ್ಪ ಶಾಬ್ದಾಣಿ ಮಾಡ್ಕೊತೀನಿ ರೀ. ಇಲ್ಲ ಅಂದ್ರೆ ಸ್ವಲ್ಪ ಹಾಲು ಹಣ್ಣು ಇದ್ರ ಮೇಲೆ ಇರ್ತೀನಿ ರೀ, ನಡೀತದ. ಹಾಗೆ ನೋಡ್ರಿ ಇಲ್ಲಿಕ ಉದುರು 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 ಈ ಥರ ಆಗ್ಬೇಕ್ರಿ. ಇಲ್ಲಾಂದ್ರೆ ನೀವು ಜಾಸ್ತಿ ಒಲೆ ಮೇಲೆ ಇಟ್ರಿ ಅಂತಂದ್ರೆ ಒಂದಕ್ಕೊಂದು ಮೆತ್ಕೊಂಡು ಜಿಗಿ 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 ಆಯ್ತವ, ಟೇಸ್ಟ್ ಬರಂಗಿಲ್ಲ ರೀ. ಅದು ಶಾಬ್ದಾಣಿನೇ ಹೋಯ್ತದ್ರಿ. ಶಾಬ್ದಾಣಿ ಮಾಡ್ಲಕ್ಕ ಮೇನ್ ಅಂದ್ರೆ ಜಾಸ್ತಿ ಉರಿ ಮೇಲೆ ಇಡಬಾರ್ದ್ರಿ, ಅದು ಹಾಕಿ ತಿರ್ಸೋಣ ಬಾಜು ತೆಗ್ದಿಕ್ಬೇಕು. ಆಯ್ತು ನೋಡ್ರಿ ನಮ್ಮ ಶಾಬ್ದಾಣಿ ಸ್ವಲ್ಪ ಲೈಟಾಗಿ ಸ್ವಲ್ಪ ತೊಗೊಂಡು ಶಾಬ್ದಾಣಿ ತೊಗೊಂಡು ಮತ್ತೆ 10, 10:30 ಆಗಿತ್ತು ರೀ. ಶಾಬ್ದಾಣಿ ತೊಗೊಂಡು ಎಲ್ಲ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿ ಇಡ್ಲಕ್ಕ ಆಗದು. ಏಕಾದಶಿ ದಿನ ಏನು ಮಾಡ್ತೀನಂದ್ರೆ ನಿದ್ದೆ ಬರತನ ದೇವ್ರ ಭಜನೆ, ದೇವ್ರ ಜಪ, ದೇವ್ರ ಸ್ಮರಣೆ ಮಾಡ್ಕೋತ ಕೂಡ್ತೀನಿ ರೀ. ಇಲ್ಲಾಂದ್ರೆ ಹಿಂಗೆ ಬುಕ್ಕಿನಾಗ ಬರ್ಕೋತ ಕೂಡ್ತೀನಿ, ದೇವ್ರ ನಾಮಸ್ಮರಣೆ ಮಾಡ್ಕೋತ ಕೂಡ್ತೀನಿ ರೀ. ಎಷ್ಟಾಯಿತು ಅಷ್ಟು ಮಾಡ್ಕೋತ ಕೂಡ್ಬೇಕು ರೀ. ನಮ್ಗೆ ನಿದ್ದೆ ಬಂತು ಅಪ್ಪ ಅಂತೇಳಿ ಜಲ್ದಿ ಮಲ್ಕೊಳ್ಳೋ ಹಾಗಿಲ್ಲ ಏಕಾದಶಿ ದಿನ. ಎಷ್ಟಾಯಿತು ಅಷ್ಟು ದೇವ್ರ ಸ್ಮರಣೆ ಮಾಡ್ಕೋಬೇಕು ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.